Good morning friends, Vijayalakshmi ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಈಗ ಪೂಜೆಗೆ ಹೂ ಹರ್ಕೊಂಬರ್ಬೇಕು. ನೋಡಿ, ಅರ್ಶಿಣದ ಹೂವು ಎಷ್ಟು ಚೆನ್ನಾಗಿ ಅರಳೈತಿ. ಅದು ಅರ್ಶಿಣದ ಎಲೆ ಕಟ್ ಮಾಡಲಿಲ್ಲ, ಬಿಟ್ಟೈತದು. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕೀನಿ. ಆಮೇಲೆ ಮಲ್ಲಿಗೆ ಹೂವು, ಇಷ್ಟು ಮಲ್ಲಿಗೆ ಹೂವು ಬಂದವು. ದಾಸಾಳ ಹೂವು ಒಂದೇನ ಎರಡು ಬಿಟ್ಟಿತ್ತು. ಆಮೇಲೆ ಒಂದು ಗುಲಾಬಿ ಹೂವು. ನೋಡಿ, ಬಾಳೆಗೊನೆ ನೋಡಿ, ಇದು ಎರಡನೇ ಬಾಳೆಗೊನೆ. ಎಂಥ ರುಚಿ ಐತಿ ಹಣ್ಣು. ಮಲ್ಲಿಗೆ ಹೂವೆಲ್ಲ ಮೊನ್ನಿನ್ನಿದು ಮೊನ್ನಿದೆಲ್ಲ ಕಟ್ ಮಾಡಿ ಅಲ್ಲೇ ಬಿಸಾಕಿದೆ. ಇವತ್ತಿನ ಫ್ರೆಶ್ ಬಿಟ್ಟಿತ್ತು ಅಷ್ಟೆ ಹರ್ಕೊಂಬಂದೇನಿ. ನೋಡಿ, ಒಂದೇನ ಎರಡು ಹೂ ಬಿಟ್ಟೈತಿ. ಬೀನ್ಸ್, ಪನ್ನೀರ್ ಮಸಾಲ ರೈಸ್ ಮಾಡೋಕೆ ಬೀನ್ಸ್, ಕ್ಯಾರೆಟ್, ಫ್ಲವರ್, ಆಮೇಲೆ ಕ್ಯಾಪ್ಸಿಕಮ್, ಬಿಟ್ರೋಟ್, ಟೊಮೆಟೊ, ಕೊತ್ತಂಬರಿ, ಆಮೇಲೆ ಇಷ್ಟೆಲ್ಲ ತರಕಾರಿ ಕಟ್ ಮಾಡಿ ಇಟ್ಕೋಬೇಕು. ಕ್ಯಾಪ್ಸಿಕಮ್ ಸಣ್ಣ ಕಟ್ ಮಾಡಿ ಇಟ್ಕೊಂಡೇನಿ. ಆನಂತರ ಪನ್ನೀರ್ ಅದು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡೇನಿ. ಈಗ 4ರಿಂದ 5 ಸ್ಪೂನ್ ಒಳ್ಳೆಣ್ಣೆ ಹಾಕ್ಕೋಬೇಕು. ಹಾಕ್ಕೊಂಡು ಚಕ್ರ ಮಗ್ಗು ಬಿಡಿಸಿಟ್ಕೊಂಡೇನಿ. ಚಕ್ರ ಮಗ್ಗು ಒಂದು ಹೂವು, ಎಣ್ಣೆ ಬಿಸಿ ಆಗೈತಿ, ಹೂವು ಹಾಕ್ಕೊತೀನಿ. ಈಗ ಬೀನ್ಸ್, ಕ್ಯಾರೆಟ್, ಆಮೇಲೆ ಫ್ಲವರ್ ನೀಟಾಗಿ ಕುಕ್ ಮಾಡ್ಕೋಬೇಕು. ಆನಂತರ ಬಿಟ್ರೂಟ ಲಾಸ್ಟಿಗೆ ಹಾಕ್ಕೊತೀನಿ. ಸ್ವಲ್ಪ ಇದು ಕುಕ್ ಆದ ನಂತರ ನೋಡಿ, ನೀಟಾಗಿ ಕುಕ್ ಮಾಡಿಕೊಡಿ. ಅದೇ ಮೊದಲೇ ಏನು ಬೇಕು ಕುಕ್ಕರಿಗೆ ಹಾಕಿ ಏನು ಸಿಟಿ ಹೊಡಿಸಿರಲ್ಲ, ಹಾಗಾಗಿ ಹಸ್ಕ ಬಸ್ಕ ಆಗಬಾರ್ದು. ಬಿಟ್ರೋಟ್ ಹಾಕ್ಕೊತೀನಿ ಈಗ. ಇದು ನೀಟಾಗಿ ಕುಕ್ ಆಗಬೇಕು. ಕುಕ್ ಆದ ನಂತರ ಸ್ವಲ್ಪ ಟೊಮೆಟೊ ಏನು ಸಣ್ಣ ಕಟ್ ಮಾಡಿ ಇಟ್ಕೊಂಡವಲ್ಲ, ಟೊಮೆಟೊನು ಹಾಕ್ಕೋಬೇಕು. ಟೊಮೆಟೊನು ನೀಟಾಗಿ ಕುಕ್ ಆಗಲಿ. ಕುಕ್ ಆದ ನಂತರ ಸ್ವಲ್ಪ ಖಾರ, ಅರ್ಧ ಸ್ಪೂನ್ ಖಾರ, ಅರ್ಧ ಸ್ಪೂನ್ ಗರಂ ಮಸಾಲ, ಚಿಕನ್ ಮಸಾಲ. ಅದು ಸ್ವಲ್ಪ ಲೈಟ್ ಕಲರ್ ಐತಲ್ಲ, ಅದು ಖಾರ ಭಾಳ ಐತಿ ಖಾರ, ಹಾಗಾಗಿ ಸ್ವಲ್ಪ ಅರ್ಧ ಅರ್ಧ ಸ್ಪೂನ್ ಹಾಕ್ಕೊಂಡೇನಿ ಗರಂ ಮಸಾಲ, ಚಿಕನ್ ಮಸಾಲ. ಎಷ್ಟು ಸಾಕು. ಲಾಸ್ಟಿಗೆ ಇದು ಮಸಾಲ ಎಲ್ಲ ಮಿಕ್ಸ್ ಆದ ನಂತರ ಇದು ಪನ್ನೀರ್, ಸಾಲ್ಟ್ ಹಾಕ್ಕೊಂಡೇನಿ, ಸ್ವಲ್ಪ ಟೇಸ್ಟಿಂಗ್ ಪೌಡ್ರ್ ಹಾಕ್ಕೊಂಡೇನಿ. ಪನ್ನೀರ್ ಸಣ್ಣ ಕಟ್ ಮಾಡಿ ಇಟ್ಕೊಂಡೇನಿ, 100 ಗ್ರಾಮ್ ಐತಿ ಪನ್ನೀರ್. ನೋಡಿ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮ್ಲಿಗೆ ಶೇರ್ ಮಾಡಿ. ನೋಡಿ, ಟೇಸ್ಟಿಂಗ್ ಪೌಡರ್ ಜಾಸ್ತಿ ಹಾಕಲ್ಲ, ಸ್ವಲ್ಪ ಹೌದಲ್ಲಷ್ಟು ಹಾಕ್ಕೊತೀನಿ.
ಹಾಗೇನ್ರ ಎಲ್ಲರ ತಪ್ಪಾದಲ್ಲಿ ಕಮೆಂಟ್ ಮಾಡಿ, ಈ ಥರ ಮಾಡಿ ಈ ಥರ ಮಾಡಿ ಅಂತ ಕಮೆಂಟ್ ಮಾಡಿ ಹೇಳಿ, ನಾ ತಿದ್ದುಕೊಂಡು ಕಮೆಂಟ್ ಚೆನ್ನಾಗಿ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ನೋಡಿ ಈಗ ಲಾಸ್ಟಿಗೆ ಕೊತ್ತಂಬರಿ ಪುದೀನ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆ, ಕೊತ್ತಂಬರಿ ಪುದೀನನ ಹಾಕ್ಕೊತೀನಿ. ಈಗ ನೆಕ್ಸ್ಟ್ ಮಿಕ್ಸ್ ಮಾಡ್ಕೊಂಡು ಆಮೇಲೆ ರೈಸ್ ಫಸ್ಟೇ ಮಾಡಿಟ್ಕೊಂಡಿದ್ದೆ, ಆರಿಟ್ಟಿದ್ದೆ, ಅದನ್ನು ಉದುರು ಉದುರಾಗಿ ಬಿಡಿ ಬಿಡಿಯಾಗಿ ಬರಲಿ ಅಂತ. ಈಗ ನೋಡಿ ರೈಸ್ ಹಾಕ್ಕೊತೀನಿ. ಪನ್ನೀರ್ ಕಾಣವಲ್ದು, ನೀಟಾಗಿ ಸಣ್ಣ ಕಟ್ ಯಾಕೆ ಮಾಡಿದ್ವಿ ಅಂದ್ರೆ ನನ್ನ ಮಗಳು ಎಲ್ಲ ದೊಡ್ಡ ದೊಡ್ಡ ಪೀಸ್ ಹಾಕಿದ್ರೆ ವಾಪಸ್ ತೊಗೊಂಡು ಬರ್ತಾಳೆ, ಹಾಗಾಗಿ ಸಣ್ಣ ಕಟ್ ಮಾಡಿ ಹಾಕಿದ್ದೆ. ಹಾಗಾಗಿ ಪನ್ನೀರ್ ಕಾಣವಲ್ದು ಅದ್ರೊಳಗೆ. ನೋಡಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಮಸಾಲ ಎಲ್ಲ ನೀಟಾಗಿ ರೈಸ್ಗೆ ಕೂಡ್ಕೋಬೇಕದು. ನೋಡಿ ಫ್ರೆಂಡ್ಸ, ಮಸಾಲ ರೈಸ್ ರೆಡಿ. ಏನು ಗ್ರೇವಿನೂ ಬೇಡ, ಯಾವ ಮೊಸರು ಬೇಡ, ರೈತನೂ ಬೇಡ, ಅಷ್ಟು ಚೆನ್ನಾಗಾಗಿತ್ತು. ನೋಡಿ ಮೇಲೆ ಕ್ಯಾಬೇಜ್ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಡೆಕೋರೇಷನ್ಗೆ ಅಂತ ಹಾಕಿದೆ, ಕೊತ್ತಂಬರಿ ಅದು. ನೋಡಿ ಫ್ರೆಂಡ್ಸ, ಲೈಕ್ ಆದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you very much.